ಸ್ತೋತ್ರವಾಗಲಿ. ಕರ್ತನು ನಿಮ್ಮೆಲ್ಲರನ್ನ ಸೌಖ್ಯವಾಗಿಟ್ಟಿದ್ದೇನೆ ಎಂಬುದಾಗಿ ನಾವು ನಂಬುವನಾಗಿದ್ದೇನೆ. ಕರ್ತನು ಕಳೆದ ವಾರದಲ್ಲಿ ಬೆಂಗಳೂರು ಪ್ರಾಂತ್ಯದಲ್ಲಿ ನಾವು ಸಮಯವನ್ನು ಕಳೀಲಿಕ್ಕೆ ಕರ್ತನು ಸಹಾಯ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲ ಪ್ರಾರ್ಥನೆಗಳಿಗಾಗಿ ಸಹ ನಾನು ವಂದನೆ ಸಲ್ಲಿಸುವನಾಗಿದ್ದೇನೆ. ಅಲ್ಲಿ ಸಹ ಕರ್ತನು ತನ್ನ ಸನ್ನದಿಯಲ್ಲಿ ತನ್ನ ಸೇವೆಯಲ್ಲಿ ನಮ್ಮನ್ನು ಉಪಯೋಗಿಸಿಕೊಳ್ಳುವಂತೆ ಕರ್ತನ ಕೃಪೆಗಾಗಿ ನಾವು ಕುಟುಂಬವಾಗಿ ಕರ್ತನಿಗೆ ನಾವು ವಂದನೆ ಸಲ್ಲಿಸುವನಾಗಿದ್ದೇನೆ. ಹಲ್ಲೆಲೂಯಾ. ಈ ದಿನದಲ್ಲಿ ನಮ್ಮೊಟ್ಟಿಗೆ ಅನೇಕ ಸೇವಕರುಗಳಿದ್ದಾರೆ. ಅವರೊಟ್ಟಿಗೆ ಸಹ ಕರ್ತನು ನಮ್ಮೊಟ್ಟಿಗೆ ವಾಕ್ಯಗಳ ಭಾಗಗಳನ್ನು ಹಂಚಿಕೊಳ್ಳಲಿದ್ದಾರೆ. ಹಾಗೆ ಮುಂಚೆ ಸ್ವಲ್ಪ ಸಮಯ ನಾವು ಕೆಲವು ಸಂಗತಿಗಳನ್ನ ನಾವು ತಿಳಿದುಕೊಂಡು ನಾವು ಮುಂದಿನ ಭಾಗಗಳಿಗೆ ನಾವು ಮುಂದೆ ಹೋಗೋಣ. ಹೋಗುವ ಮುಂಚೆ ನಿಮ್ಮಲ್ಲಿ ನನ್ನ ಒಂದು ಪ್ರಶ್ನೆ, ಕ್ರೈಸ್ತರಾಗಿ ಅಥವಾ ಆತ್ಮಿಕರಾಗಿ ನಾವೇನೆಲ್ಲ ತಿಳಿದುಕೊಂಡಿರಬೇಕು, ಏನನ್ನ ಅರಿತವರಾಗಿರಬೇಕು, ಏನೆಲ್ಲ ಏನೆಂಬುದಾಗಿ ಸ್ಪೆಸಿಫಿಕ್ ಅಲ್ಲ, ಏನೆಲ್ಲ ನಾವು ತಿಳಿದುಕೊಂಡಿದ್ರೆ ಒಳ್ಳೇದು, ಏನೆಲ್ಲ ತಿಳಿದುಕೊಂಡವರಾಗಿರಬೇಕು, ಸುವಾರ್ತೆ ತಿಳಿದುಕೊಂಡಿರಬೇಕು. ನೀವೇನೇ ಏನು ಹೇಳಿದ್ರು ನಿಜಾನೇ, ಕರೆಕ್ಟ್ ಆನ್ಸರೇ, ಯಾವುದು ರಾಂಗ್ ಇಲ್ಲ, ನೆಗೆಟಿವ್ ಮಾರ್ಕ್ಸ್ ಅಂತೂ ಯಾವುದಕ್ಕಿಲ್ಲ. ಎಲ್ಲರೂ ನೀವು ಬಾಯ್ ತೆಗೀರಿ. ಆಜ್ಞೆಗಳನ್ನ ಕೈಗೊಳ್ಳೋದು ತಿಳ್ಕೊಳ್ಬೇಕು. ಇನ್ನೇನೆಲ್ಲ ಅರ್ಥಕೊಳ್ಳಿರ್ಬೇಕು, ಮಾದರಿ ಆಗಿರೋದನ್ನು ತಿಳ್ಕೊಂಡಿರ್ಬೇಕು. ಮತ್ತೆ ಓಕೆ, 2 ಕೊರಿಂಥ 2ನೇ ಅಧ್ಯಾಯ 11ನೇ ವಚನ. ಕೊರಿಂಥದವರಿಗೆ ಪೌಲನು ಬರೆದ 2ನೇ ಪತ್ರಿಕೆ 2ನೇ ಅಧ್ಯಾಯ 11ನೇ ವಚನ.
ಸೈತಾನನು ನಮ್ಮನ್ನು ನಷ್ಟಪಡಿಸ ಅವನ
ಸೈತಾನನು ನಮ್ಮನ್ನು ವಂಚಿಸಿ ನಷ್ಟಪಡಿಸಬಾರದು, ಅವನ ಯೋಚನೆಗಳನ್ನು ನಾವು ಅರಿಯದವರು ಅಲ್ಲ.
ನಾವು ಅರಿಯದ
ಮತ್ತೊಂದು ಭಾಷೆಗಳಲ್ಲಿ
சாத்தானாலே நாம் மோசம் போகாதபடிக்கு அப்படி செய்தேன். அவனுடைய தந்திரங்கள் நமக்கு தெரியாதவைகள் அல்லவோ?
ಆತನ ತಂತ್ರಗಳು ನಮಗೆ ತಿಳಿಯದವೋ ಅಲ್ಲ. ತೆಲುಗಲ್ಲೂ ಸಹ ತಂತ್ರಗಳೆಂಬುದಾಗಿದೆ, ಇಂಗ್ಲಿಷಲ್ಲಿ
So that we would not be outwitted by Satan, for we are not ignorant of his design.
ಆತನ ಡಿಸೈನ್, ಆತನ ತಂತ್ರಗಳೇನಿದೆ ಎಂಬುದಾಗಿ NIV ಈ ರೀತಿಯಾಗಿ ಹೇಳ್ತದೆ. ಆತನ ಸ್ಕೀಮ್ಗಳು, we are aware of his schemes. ಅಂದ್ರೆ ಯಾಕೆ ಅಂದ್ರೆ ನಾವು ಸೈತಾನನಿಂದ ಯಾವುದಕ್ಕೆ ಒಳಗಾಗಬಾರ್ದು, ಸೈತಾನನ ವಂಚನೆಗೆ ಒಳಗಾಗದಂತೆ ಏನಿದೆ ವಂಚಿಸಿ ನಷ್ಟಪಡಿಸಬಾರದು. ಅವನ ಯೋಚನೆಗಳನ್ನ ನಾವೇನ್ ಮಾಡಿದ್ದೇವೆ, ಅರಿಯದವರು ಅಲ್ಲ. ಅಂದ್ರೆ ಅರ್ಥ ಏನು, ನಾವು ಆತನ ತಂತ್ರಗಳನ್ನ ಅರಿತವರಾಗಿದ್ದೇವೆ. ಸೈತಾನನ ಆತನ ಬಳಿ ಏನೆಲ್ಲ ಆಯುಧಗಳಿದೆ, ಆತನ ಪ್ಲಾನ್ಸ್ ಏನು ಯಾರಿಗೆ ಗೊತ್ತಿದೆ? ನಮಗೆ ತಿಳಿದದೆ. ಆದುದರಿಂದ ಏನಾಗ್ಲಿಕ್ಕೆ ಸಾಧ್ಯವಿಲ್ಲ, ವಂಚನೆಗೆ ಗುರಿ ಆಗಲ್ಲ. ಒಂದು ವೇಳೆ ಸೈತಾನನ ಬಳಿ ಆತನ ಬೊಕ್ಕಸದಲ್ಲಿ ಏನೇನಿದೆ ಎಂಬುದಾಗಿ ನನಗೆ ಗೊತ್ತಿಲ್ಲ ಅಂದ್ರೆ ನಾನೇನಾಗ್ತೇನೆ? ಈಸಿಯಾಗಿ ವಂಚನೆಗೆ ಗುರಿ ಆಗ್ತೇನೆ. ಇತ್ತೀಚೆಗೆ ನಮ್ಮ ದೇಶಕ್ಕೂ ಮತ್ತು ನೆರೆಯ ದೇಶಕ್ಕೆ ಒಂದು ಸಣ್ಣ ಪ್ರಮಾಣದ ಒಂದು ಯುದ್ಧವು ನಡೆಯಿತು. ನಮ್ಮ ಬಳಿ ಏನು ಆಯುಧಗಳಿದೆ ಎಂಬುದಾಗಿ ಅವರಿಗೆ ಗೊತ್ತಿದೆ, ಅವರ ಬಳಿಯಲ್ಲಿ ಏನಿದೆ ಎಂಬುದಾಗಿ ನಮಗ್ ಗೊತ್ತಿದೆ. ಅವರಿಗೆ ಬೇರೆ ಬೇರೆ ದೇಶದವರು ಏನೆಲ್ಲ ಕೊಟ್ಟಿದ್ದಾರೋ ಅದನ್ನು ಸಹ ಯಾರಿಗೆ ಗೊತ್ತಿದೆ? ನಮಗೆ ಗೊತ್ತಿದೆ. ಅವರಿಂದ ಯಾವುದೋ ಒಂದು ಮಿಸೈಲ್ ಬರ್ತಿದೆ ಅಂದ್ರೆ ಆ ಮಿಸೈಲ್ ನಂಬರ್ ನೋಡಿ ಯಾರು ಹೇಳ್ತಾರೆ, ಇದನ್ನು ಕೊಟ್ಟವರು ಯಾರು? ಇಂತಿಂಥ ದೇಶದವರು ಈ ದೇಶಕ್ಕೆ ಇದನ್ನ ಕೊಟ್ಟಿದ್ದಾರೆ. ಅಂದ್ರೆ ಆಯಾ ದೇಶದ ಶಕ್ತಿಗಳನ್ನ, ಅವರ ಉಪಾಯಗಳನ್ನ, ಅವರ ತಂತ್ರೋಪಾಯಗಳನ್ನ ಇವರು ಯಾವ ರೀತಿ ಯುದ್ಧ ಮಾಡ್ತಾರೆ ಎಂಬುದಾಗಿ ಯಾರು ತಿಳಿದುಕೊಂಡಿದ್ದಾರೆ? ಬೇರೆ ಬೇರೆ ದೇಶದವರು ತಿಳ್ಕೊಂಡಿದ್ದಾರೆ, ಆ ದೇಶದವರು. ಅದೇ ರೀತಿ ಪೌಲನು ಸಭೆಗೆ ಹೇಳ್ತಿದ್ದಾನೆ, ನಾವು ಸೈತಾನನ ತಂತ್ರಗಳನ್ನು ಸಹ ಏನ್ ಮಾಡಿರ್ಬೇಕು? ತಿಳ್ಕೊಂಡಿರ್ಬೇಕು. ಆತನ ಬಳಿಯಲ್ಲಿ ಏನೆಲ್ಲ ಉಪಾಯಗಳಿದೆ, ಆತನ ತಂತ್ರಗಳು ಏನಿದೆ, ಆತನು ಯಾವ ರೀತಿ ನಮ್ಮ ಮೇಲೆ ಅಟ್ಯಾಕ್ ಮಾಡಬಲ್ಲನೋ ನಾವೇನ್ ಮಾಡ್ಬೇಕು? ತಿಳ್ಕೊಂಡಿರ್ಬೇಕು. ಆಗ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಆತನ ವಂಚನೆಗಳಿಗೆ ಸೈತಾನು ನೇರವಾಗಿ ನಮ್ಮನ್ನು ಬೀಳಿಸ್ಲಿಕ್ಕೆ ಸಾಧ್ಯವಿಲ್ಲ. ಆತ ಮಾಡ್ಬೇಕಂದ್ರೆ ನಮ್ಮನ್ನ ಏನ್ ಮಾಡ್ಬೇಕು? ವಂಚಿಸಲೇಬೇಕು. ನಮಗೆ ನಂಬಿಕೆ ದ್ರೋಹನೋ ಇಲ್ಲ ನಮ್ಮನ್ನು ಏನಾರು ಒಂದು ನಂಬಿಸಿ ನಮ್ಮನ್ನ ಏನ್ ಮಾಡ್ಬೇಕು? ಬೀಳಿಸ್ಬೇಕು. ಅಷ್ಟೇ ಬಿಟ್ರೆ ಬೇರೆ ಮಾರ್ಗವು ಸೈತಾನನಿಗೆ ಇಲ್ಲ. ಆದುದರಿಂದ ಪೌಲನು ಹೇಳ್ತಿದ್ದಾನೆ, ನಾವು ಅದನ್ನು ತಿಳಿಯದೆ ಎನ್ನುವಂತೆ ಅರಿಯದವರು ಅಲ್ಲ. ಅಂದ್ರೆ ನಾನು ಈಗಾಗಲೇ ಏನ್ ಮಾಡಿದ್ದೇನೆ? ಸೈತಾನನ ತಂತ್ರಗಳು ಏನೆಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ. ಯಾವ ರೀತಿ ಸಭೆಯನ್ನು ಆತನು ಮೋಸಗೊಳಿಸ್ತಾನೆ, ತನ್ನ ಜನರನ್ನು ಯಾವ ರೀತಿ ಬೀಳಿಸ್ತಾನೆ, ಯಾವ ರೀತಿ ಆತನು ಬಲೆಗೆ ಹಾಕಿಕೊಳ್ತಾನೆ, ಎಲ್ಲವನ್ನು ನಾನೇನ್ ಮಾಡಿದ್ದೇನೆ? ತಿಳ್ಕೊಂಡಿದ್ದೇನೆ ಎಂಬುದಾಗಿ ಪೌಲನು ಅಲ್ಲಿ ಹೇಳ್ತಾನೆ. ಈ ಸೈತಾನನಿಗೆ ಬೇರೆ ಬೇರೆ ಹೆಸರುಗಳನ್ನು ಸಹ ಸತ್ಯವೆಲ್ಲ ನೋಡ್ತೇವೆ. ಏನಂತೆ? ಇಹಲೋಕಾಧಿಪತಿ, ಪ್ರಪಂಚದ ದೇವರು, ವಾಯುಮಂಡಲದ ಅಧಿಪತಿ, ಗಡಸರ್ಪ, ಗರ್ಜಿಸುವ ಸಿಂಹನು, ಶೋಧಕನು, ಆಪಾದಕನು, ಇವೆಲ್ಲ ಬೇರೆ ಬೇರೆ ಹೆಸರುಗಳು. ಹೆಸರುಗಳು ಬಂದದ್ದು ಹೇಗೆ ಅಂದ್ರೆ ಆಯಾ ರೀತಿಯಲ್ಲಿ ಜನರನ್ನ ಆತನೇನ್ ಮಾಡಿದ್ದಾನೆ? ವಂಚಿಸಿದಾನೆ. ವಂಚಿಸಿದಾಗೆಲ್ಲ ಏನ್ ಮಾಡಿದ್ದಾನೆ? ಸುಳ್ಳು ಹೇಳಿ ವಂಚನೆ ಮಾಡಿದಾಗ ಏನ್ ಹೆಸರು ಕೊಟ್ರು? ಸುಳ್ಳುಗಾರ ಅಂತ ಕೊಟ್ರು. ತನ್ನ ಜನರ ಮೇಲೆ ಆಪಾದನೆಗಳನ್ನು ಮಾಡುವಾಗ ಅವರಿಗೆ ಏನ್ ಹೆಸರು ಕೊಟ್ಟರು? ಆಪಾದಕನೆಂಬುದಾಗಿ ಹೆಸರು ಕೊಟ್ಟರು. ಆತನು ಶೋಧನೆಗಳನ್ನು ಮಾಡುವಾಗ ಆತನಿಗೆ ಶೋಧಕನೆಂಬುದಾಗಿ ಹೆಸರುಗಳನ್ನ ಕೊಟ್ಟರು. ಆತನು ಘಟಸರ್ಪದ ವೇಷಗಳನ್ನು ತೆಗೆದುಕೊಳ್ಳುವಾಗ ಘಟಸರ್ಪ ಎಂಬುದಾಗಿ ಹೆಸರುಗಳನ್ನ ಕೊಟ್ಟರು. ಪಿಶಾಚನೆಂತಲೂ ಆತನಿಗೆ ಹೆಸರೆಂಬುದಾಗಿ ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡ್ತೇವೆ. ಆದರೆ ಮೂಲತಃವಾಗಿ ಆತನೇನಾಗಿದ್ದ? ಆತನು ಇವು ಇರಲಿಲ್ಲ. ಮೂಲತಃವಾಗಿ ಏನಿದ್ದ? ಉದಯ ನಕ್ಷತ್ರವಾಗಿದ್ದ. ಆತನೊಬ್ಬ ಕೆರೂಬಿ ಆಗಿದ್ದ. ಕರೆಕ್ಟಾ? ದೇವರ ಮುಂದೆ ಆರಾಧನೆಗಳು ಮಾಡಿಕೊಂಡಿದ್ದ. ಆಮೇಲೆ ತಾನು ಈ ಜನರನ್ನ ವಂಚಿಸುತ್ತಾ ವಂಚಿಸುತ್ತಾ ಕಾಲಘಟ್ಟದಲ್ಲಿ ಏನ್ ಮಾಡ್ಕೊಂಡಿದ್ದಾನೆ? ಈ ಹೆಸರುಗಳನ್ನ ಪಡೆದುಕೊಂಡಿದ್ದಾನೆ. ಈ ಹೆಸರುಗಳನ್ನ ಪಡೆದುಕೊಂಡಿರುವಾಗ ಅವುಗಳು ಏನಕ್ಕೆ ಬಂದವು, ಆತನ ತೆಕ್ಕೆಯಲ್ಲಿ ಏನೆಲ್ಲ ಆಯುಧಗಳಿದೆ ಎಂಬುದಾಗಿ ಕ್ರಿಸ್ತನ ಮಕ್ಕಳಾಗಿರುವ ನಾವೇನ್ ಮಾಡಿರ್ಬೇಕು? ತಿಳ್ಕೊಂಡಿರ್ಬೇಕು. ಯಾಕಂದ್ರೆ ನಮಗಿಂತ ಮುಂಚೆ ಬಂದವರು ಅವುಗಳಲ್ಲಿ ಏನ್ ಮಾಡಿದ್ದಾರೆ? ಬಿದ್ದೋಗಿದ್ದಾರೆ. ಅವರ ಬಲೆಯಲ್ಲಿ ಅವರೇನ್ ಮಾಡಿದ್ದಾರೆ? ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕಿಕೊಂಡು ತಮ್ಮ ನಂಬಿಕೆಯನ್ನ ಕಳ್ಕೊಂಡಿದ್ದಾರೆ.
ಯೋಹಾನ ಬರೆಸುವಾರ್ತೆ 8ನೇ ಅಧ್ಯಾಯ 44ನೇ ವಚನ. ಯೋಹಾನ ಬರೆಸುವಾರ್ತೆ 8ನೇ ಅಧ್ಯಾಯ 44ನೇ ವಚನ.
ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವೂ ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಆಡುತ್ತಾನೆ. ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನೂ ಆಗಿದ್ದಾನೆ.
ಹಾಲೆಲೂಯಾ. ನಾವು ಮೊದಲು ತಿಳಿದುಕೊಳ್ಳಬೇಕಾದ, ನಮಗೆ ಈಗಾಗಲೇ ತಿಳಿದಿರುವ ಸಂಗತಿನೇ, ಸೈತಾನನು ಸ್ವತಃವಾಗಿ ಸುಳ್ಳುಗಾರನು ಆಗಿದ್ದಾನೆ ಮತ್ತು ಸುಳ್ಳಾಡುವವರಿಗೆ ಏನಾಗಿದ್ದಾನೆ ಆತನು? ಮೂಲ ಪುರುಷನು. ನಾವೇಗೆ ನಮ್ಮ ತಂದೆಯ ಆಜ್ಞೆ ಇಲ್ಲದೆ ಯಾವುದು ನಡೆಯುವುದಿಲ್ಲ ಎಂಬುದಾಗಿ ನಾವು ಅಂತೇವೋ, ಒಬ್ಬನು ಸೈತಾನನು ಆತನಿಗೆ ಕಲಿಸದೆ ಹೋದರೆ ಏನಾಡಲ್ಲ, ಮನುಷ್ಯನಿಗೆ ಸುಳ್ಳಾಡುವ ಆಲೋಚನೆ ಬರೋದಿಲ್ಲ. ಒಬ್ಬ ಮನುಷ್ಯನು ನಮ್ಮ ಮುಂದೆ ಸುಳ್ಳು ಆಡ್ತಿದ್ದಾನೆ ಎಂಬುದಾಗಿ ಗೊತ್ತಾದ್ರೆ ಯಾರು ಆಡಿಸ್ತಾ ಇದ್ದಾರೆ? ಸೈತಾನ. ಯಾಕಂದ್ರೆ ಅವುಗಳಿಗೆ ಮೂಲ ಪುರುಷನು ಆತನೇ. ಆದಿಯಿಂದಲೂ ಆತನಲ್ಲಿ ಏನಿರಲಿಲ್ಲ ಅಂತೆ, ಸತ್ಯವು ಆತನಲ್ಲಿ ಇಲ್ಲ. ಯಾರಲ್ಲಿ? ಸೈತಾನಲ್ಲಿ ಸತ್ಯವೂ ಇಲ್ಲ. ಆತನು ಈ ಸುಳ್ಳುಗಳಿಗೆ ಮೂಲ ಪುರುಷನಾಗಿದ್ದುಕೊಂಡು ಜನರನ್ನ ಏನ್ ಮಾಡ್ತಿದ್ದಾನೆ? ಸುಳ್ಳುಗಳಕ್ಕೆ ಪ್ರೇರೇಪಿಸ್ತಾ ಇದ್ದಾನೆ. ಇಲ್ಲಾಂದ್ರೆ ಮನುಷ್ಯನಿಗೆ ಬೇರೆಯೇ ಅವಕಾಶವಿಲ್ಲ, ಅವಶ್ಯಕತೆನೇ ಇಲ್ಲ. ಆತನು ಪ್ರೇರೇಪಣೆ ಕೊಡ್ತಾನೆ. ಇದೊಂದು ಹೇಳಿದ್ರೆ ಏನಾಗತ್ತೆ? ನಮಗೆ ಕಡಖಂಡಿತವಾಗ್ಲೂ ಆಜ್ಞೆಗಳಲ್ಲಿ ಇದೆ, ಏನ್ ಆಡಬಾರ್ದು? ಸುಳ್ಳುನ ಹೇಳ್ಬಾರ್ದು. ಆದ್ರೂ ಮನುಷ್ಯನೇನು ಮುಂಚೆ ಅದಿರ್ಲಿಲ್ಲ, ಮನಸಾಕ್ಷಿ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ. ಆದ್ರೆ ಸೈತಾನನು ಯಾವಾಗ ಭೂಮಿ ಮೇಲೆ ಬಂದನೋ ಆವಾಗಿಂದ ಭೂಮಿ ಮೇಲೆ ಏನು ಉಟ್ಕೊಂಡಿದೆ? ಸುಳ್ಳು ಉಟ್ಕೊಂಡಿದೆ. ಸೈತಾನನ ತೆಕ್ಕೆಯಲ್ಲಿದೆ. ಯಾವಾಗ ನಾವು ಗಮನಿಸಬೇಕು, ನಮ್ಮಲ್ಲಿ ಯಾವಾಗ ಸುಳ್ಳು ಹೇಳುವ ಒಂದು ಪ್ರೇರಣೆ ಬರ್ತದೋ, ಪ್ರೇರಣೆ ಎಲ್ಲಿಂದ ಬರ್ತಾ ಇದೆ? ಸೈತಾನನೇ ಪ್ರೇರಣೆ ಕೊಡೋದು. ಯಾವ ಕಾರಣಕ್ಕೂ ದೇವರಿಂದ ಆ ಪ್ರೇರಣೆ ಬರೋದು ಇಲ್ಲ. ಏನ್ ನಾವು ಈ ಲೋಕದಲ್ಲಿ ಮಾಡಬಾರದ ಕೆಲಸಗಳನ್ನು ಮಾಡ್ಕೊಂಡ್ಬಿಡ್ತೇವೆ. ಜ್ಞಾನೋಕ್ತಿಗಳು 19 ಹೇಳಿದೆ, ಎಲ್ಲವನ್ನ ನಮ್ಮ ಒಂದು ಮೂರ್ಖತ್ವದಿಂದ ಎಲ್ಲವನ್ನ ಕಳೆದುಕೊಂಡು ಯಾರ ಮೇಲೆ ರೇಗ್ತೇವೆ? ದೇವರ ಮೇಲೆ ರೇಗ್ತೇವೆ. ಏನು ದೇವರ ಮೇಲೆ ರೇಗೋದಂದ್ರೆ ಏನ್ ಹೇಳ್ತಾರೆ ಗೊತ್ತಾ? ಎಲ್ಲ ದೇವರ ಚಿತ್ತ ಬ್ರದರ್, ಕರೆಕ್ಟಾ? ಇದೆಲ್ಲ ಮಾಡಿದ್ಯಾರು? ಅವಶ್ಯಕತೆ ಇಲ್ಲದ ಸ್ಥಳದಲ್ಲಿ ಸುಳ್ಳು ಹೇಳಿದ್ದು, ಮಾಡಬಾರದ ಕೆಲಸಗಳನ್ನ ಮಾಡಿದ್ದು, ಎಲ್ಲವನ್ನ ಕಳೆದುಕೊಂಡಿದ್ದು ನಾನು. ಆಮೇಲೆ ಯಾರ ಹೆಸರು ಹೇಳ್ತೇನೆ? ದೇವರ ಹೆಸರನ್ನ ಹೇಳ್ಬಿಡ್ತೇನೆ. ನನ್ನ ಮೂರ್ಖತ್ವದಿಂದ ನಾನದನ್ನ ಏನ್ ಮಾಡ್ಕೋಬೋದಿತ್ತು? ಯಾವತ್ತು ನನ್ನಲ್ಲಿ ಸುಳ್ಳು ಹುಟ್ಟುತ್ತಾ ಇದೆಯೋ ನಾನು ಅವತ್ತೇ ರಿಯಲೈಸ್ ಆಗಿರ್ಬೇಕಾಗಿತ್ತು, ಇದಕ್ಕೆ ಮೂಲ ಪುರುಷನು ಯಾರು? ಇದಕ್ಕೆ ಮೂಲ ಪುರುಷನು ಸೈತಾನನು. ಆತನು ನನ್ನ ಮೇಲೆ ತನ್ನ ಪ್ರಭಾವವನ್ನು ತೋರದೆ ಹೋದ್ರೆ ನಾನು ಮನುಷ್ಯನಾಗಿ ನಾನು ಸುಳ್ಳು ಹೇಳಲಿಕ್ಕೆ ನನಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನ್ನನ್ನು ದೇವರು ತನ್ನ ಸ್ವರೂಪದಲ್ಲೇ ಸೃಷ್ಟಿ ಮಾಡಿದ್ದಾನೆ. ನನ್ನ ದೇವರು ಆತನು ಸತ್ಯದ ಆತ್ಮನು ಆಗಿದ್ದಾನೆ. ಆತನು ಸತ್ಯವಂತನಾಗಿರುವಾಗ ನನ್ನಲ್ಲಿ ಏನ್ ಬರುತ್ತೆ? ಸತ್ಯ ಬರುತ್ತೆ.
ಯಾವ ಹಣ್ಣು, ಯಾವ ಮರ ಇದೆಯೋ ಅದೇ ಹಣ್ಣು ಬರುತ್ತೆ. ಅರ್ಥ ಆಗ್ತಿದೆಯಾ? ಸೈತಾನ ಪ್ರಭಾವ ನನ್ನ ಮೇಲಿದ್ರೆ ನನ್ನಲ್ಲಿ ಏನ್ ಬರುತ್ತೆ? ಸುಳ್ಳು. ನನ್ನನ್ನ ಬೀಳಿಸಲಿಕ್ಕೆ ಸಣ್ಣ ಅತಿ ಪ್ರೈಮರಿ ಪ್ರಾಥಮಿಕ ಆಯುಧ ಸೈತಾನ ಬಳಿ ಇರೋದು ಏನಂತೆ? ಸುಳ್ಳನ್ನ ಹೇಳಿಸುವುದು. 2 ಕೊರಿಂಥ 4ನೇ ಅಧ್ಯಾಯ 4ನೇ ವಚನ, ಕೊರಿಂಥದವರಿಗೆ ಬರೆದ 2ನೇ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ.
ಇವರಲ್ಲಿ ದೇವರ
ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನ ಮಂಕು ಮಾಡಿದನು.
ಕ್ರಿಸ್ತನ ಸುವಾರ್ತೆಯ ಉದಯವಾಗಬಾರದು. ಪ್ರಪಂಚದ
ಹಾಲೆಲೂಯ. ಯಾರು ಏನ್ ಮಾಡಿದಾರಂತೆ? ಈ ಲೋಕದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನ ಮಂಕು ಮಾಡಿದ್ದಾರೆ. ಅಂದ್ರೆ ಒಂದು, ಆತನು ಪ್ರಾಥಮಿಕವಾಗಿ ಸುಳ್ಳು ಹೇಳ್ತಾ ಇದ್ದಾರೆ. ಎರಡನೇದು, ಸತ್ಯವು ಹೊರಬರದಂಗೆ ಮಾಡ್ತಾ ಇದ್ದಾನೆ. ಅರ್ಥ ಆಗ್ತಿದ್ಯಾ? ತಾನು ಹೇಳ್ತಿರೋದು ಮೊದಲು ಸುಳ್ಳು ಹೇಳ್ತಾ ಇದ್ದಾನೆ. ಇನ್ನೊಂದು, ಸತ್ಯವು ಇನ್ನೊಬ್ಬರಿಗೆ ಪ್ರಕಟವಾಗದಂತೆ, ಅವರ ಹೃದಯಗಳಲ್ಲಿ ಉದಯವಾಗದಂತೆ ಅವರ ಹೃದಯವನ್ನು ಏನ್ ಮಾಡ್ತಿದ್ದಾನೆ? ಅವರ ಮನಸ್ಸನ್ನ ಮಂಕು ಮಾಡ್ತಾ ಇದ್ದಾನೆ. ತಾನು ಸುಳ್ಳು ಹೇಳ್ತಾ ಸತ್ಯ ಹೇಳುವವರನ್ನು ಸಹ ಆತನ ಏನ್ ಮಾಡ್ತಿದ್ದಾನೆ? ಅರ್ಥವಾಗದ ರೀತಿಯಲ್ಲಿ, ಅವರು ಗ್ರಹಿಸಿದ ರೀತಿಯಲ್ಲಿ ಅವರ ಮನಸ್ಸನ್ನ ಮಂಕು ಮಾಡಿದಾನೆ. ಇದು ಸಭೆಯಲ್ಲಿರುವವರದಲ್ಲ, ನಂಬಿಕೆ ಇಲ್ಲದವರ ವಿಷಯದಲ್ಲಿ ಏನ್ ಮಾಡ್ತಿದ್ದಾನೆ? ಅವರಿಗೆ ಅರ್ಥ ಆಗಬಾರದು. ಹೇಳುವ ಸಂಗತಿಗಳು, ಬೋಧಿಸುವ ಸಂಗತಿಗಳು ಸತ್ಯವು ಅವರಿಗೆ ಅರ್ಥವಾಗದಂತೆ ಅವರ ಮನಸ್ಸನ್ನು ಆತನು ಮಂಕು ಮಾಡಿ ಇಟ್ಟಿದ್ದಾನೆ. ತಾನು ಸ್ವತಃವಾಗಿ ಏನ್ ಹೇಳ್ತಾ ಇಲ್ಲಂತೆ? ಆದಿಯಿಂದಲೇ ಆತನಲ್ಲಿ ಏನಿಲ್ಲ, ಸತ್ಯವು ಇಲ್ಲ. ಇನ್ನೊಂದು, ಸತ್ಯ ಹೇಳುವವರ ಸತ್ಯವು ಏನ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಆತನು, ಹೊರ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಮನುಷ್ಯರ ಹೃದಯದಲ್ಲಿ ನಾಟಲಿಕ್ಕೆ ಅದು ಆತನು ಬಿಡ್ತಾ ಇಲ್ಲ. ಅವರ ಹೃದಯಗಳನ್ನ ಅದನ್ನ ಗ್ರಹಿಸಲಿಕ್ಕೆ ಆಗದಂತೆ ಅವುಗಳನ್ನ ಮಂಕು ಮಾಡಿ ಬಿಡ್ತಾ ಇದ್ದಾನೆ. 2 ಕೊರಿಂಥ 11ನೇ ಅಧ್ಯಾಯ 13ರಿಂದ 15.
ಆದರೆ
ಆದರೆ ಅಂಥವರು ಸುಳ್ಳು ಅಪೋಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೋಸ್ತಲರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವವರು ಆಗಿದ್ದಾರೆ.
ಕ್ರಿಸ್ತನ ಅಪೊಸ್ತಲರಾಗಿ ವೇಷ ಹಾಕಿಕೊಂಡು
ಒಂದು ನಿಮಿಷ. ಈ ಸಿನಾರಿಯೋ ಆ ಸಭೆಯಲ್ಲಿ ಆಗಿನ ಕಾಲದಲ್ಲೂ ಸಭೆಯಲ್ಲಿ ಉಂಟಾಗಿತ್ತು, ಈಗಿನ ಕಾಲದಲ್ಲೂ ನಡೀತಾ ಇದೆ. ಯಾರು ವೇಷ ಹಾಕೊಂಡಿದ್ದಾರೆ? ಮನುಷ್ಯರು, ಅದು ವ್ಯಕ್ತಿಗಳು. ಇವರೇನ್ ಹಾಕೊಂಡಿದ್ದಾರೆ? ಸುಳ್ಳು ಅಪೋಸ್ತಲರ ಒಂದು ವೇಷವನ್ನ ಹಾಕೊಂಡಿದ್ದಾರೆ. ಅಂದ್ರೆ ಅಪೋಸ್ತಲ ರೀತಿ ತೋರಿಸ್ತಾ ಇದ್ದಾರೆ ಎಂಬುದಾಗಿ ಹೇಳ್ತಿದ್ದಾನೆ. ಅವರ ಅಪೋಸ್ತಲರು ಅಲ್ಲ, ಆದ್ರೆ ಯಾವ ರೀತಿ ವೇಷ? ಅಪೋಸ್ತಲರ ರೀತಿಯ ಒಂದು ವೇಷ. ಅಂದ್ರೆ ಅವರು ಮಾಡುವ ಬೋಧನೆಗಳ ರೀತಿ ಬೋಧನೆ ಮಾಡಲಿಕ್ಕೆ ಹೋಗುದು, ಸಭೆಯಲ್ಲಿ ವಿಭೇದಗಳನ್ನ ಉಂಟು ಮಾಡುದು, ಈ ಕೆಲಸಗಳನ್ನ ಅವರು ವೇಷ ಹಾಕಿಕೊಂಡು ಮಾಡ್ತಿದ್ದಾರೆ. 14 ವರ್ಷ ಹೇಳ್ತಿದ್ದಾನೆ, ಇದೇನು ಆಶ್ಚರ್ಯವೂ ಅಲ್ಲ. ಯಾಕೆ ಆಶ್ಚರ್ಯವಲ್ಲ? ಮನುಷ್ಯನು ಒಂದು ಸುಳ್ಳು ಬೋಧನೆ ಮಾಡುವುದಾಗಲಿ ಇಲ್ವಾ ಸುಳ್ಳು ಅಪೋಸ್ತಲರ ಅವರ ವೇಷಗಳನ್ನ ಹಾಕಿಕೊಳ್ಳುವುದು ನನಗೇನು ಆಶ್ಚರ್ಯ ತರ್ತಾ ಇಲ್ಲ ಎಂಬುದಾಗಿ ಪೌಲನು ಹೇಳ್ತಿದ್ದಾನೆ. ಯಾಕೆಂದರೆ ಸೈತಾನ್ ಏನ್ ಮಾಡಿದ್ದಾನೆ? ತಾನೇ ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನ ಹಾಕಿಕೊಂಡಿದ್ದಾನೆ. ಹಾಲೆಲೂಯ.
ಸೈತಾನನೇ ಏನ್ ಹಾಕೊಂಡು ತಿರುಗ್ತಾ ಇದ್ದಾನಂತೆ? ದೇವದೂತನ ವೇಷವನ್ನು ಹಾಕಿಕೊಂಡು ತಿರುಗ್ತಾ ಇದ್ದಾನೆ. ತನ್ನ ಜನರು ಏನ್ ಮಾಡ್ತಿದ್ದಾರೆ? ತನ್ನ ಶಿಷ್ಯ, ತನ್ನನ್ನು ಹಿಂಬಾಲಿಸುವವರು ಅವರು ಅಪೊಸ್ತಲರ ವೇಷಗಳನ್ನು ಹಾಕಿಕೊಂಡು ತಿರುಗ್ತಾ ಇದ್ದಾರೆ. ಪೌಲನಿಗೆ ಯಾವ್ದು ಆಶ್ಚರ್ಯವೂ ಕೊಡ್ತಾ ಇಲ್ಲ. ಯಾವನನ್ನು ಜನರನ್ನ ಮರಳುಗೊಳಿಸಿದಾನೆ, ಅವರು ಸುಳ್ಳು ಬೋಧನೆ ಮಾಡ್ತಾ ಅಥವಾ ಸುಳ್ಳು ಪ್ರವಾದನೆಗಳನ್ನು ಮಾಡ್ತಾ ಅಥವಾ ಅಪೊಸ್ತಲ ಎಂಬುದಾಗಿ ಹೇಳಿಕೊಂಡು ಏನ್ ಮಾಡ್ತಿದ್ದಾರೆ? ಸಭೆಗಳಲ್ಲಿ ಅವರು ವ್ಯತ್ಯಾಸಗಳನ್ನ, ಸತ್ಯಗಳನ್ನ ತಿರುಚಿ ಬೋಧನೆ ಮಾಡುವುದನ್ನ ಸಹ ಪೌಲನ ಆ ದಿನ ಸಭೆಗಳಲ್ಲಿ ನೋಡ್ತಾ ಇದ್ದಾನೆ. ತನಗೆ ಆಶ್ಚರ್ಯ ಬರ್ತಾ ಇಲ್ಲ. ಕಾರಣ, ಅವರು ಯಾರನ್ನ ಹಿಂಬಾಲಿಸ್ತಿದ್ದಾರೋ ಆತನು ಸಹ ಏನ್ ಮಾಡ್ತಿದ್ದಾನಂತೆ? ದೇವದೂತರ ವೇಷವನ್ನ ಹಾಕಿಕೊಂಡು. ಯೇಸು ಕ್ರಿಸ್ತನು ಹೇಳ್ತಾನೆ, ಕುರಿಗಳ ಮಧ್ಯದಲ್ಲಿ ಕುರಿಗಳ ವೇಷ ಹಾಕೊಂಡು ಯಾರು ಬರ್ತಾ ಇದ್ದಾರೆ? ತೋಳುಗಳು ಬರ್ತಾ ಇದ್ದಾರೆ. ನಾನು ಹೇಳಿದೆ ಈಗಾಗಲೇ, ಸೈತಾನು ನೇರವಾಗಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಹೇಗಾದ್ರೂ ನಮ್ಮನ್ನು ಏನ್ ಮಾಡ್ಬೇಕು? ಆತನು ವಂಚಿಸ್ಬೇಕು. ನಮ್ಮ ಮಧ್ಯದಲ್ಲಿ ಬಂದು ಕೂರ್ಬೇಕಂದ್ರೆ ಒಂದು ವಿಶ್ವಾಸಿ ರೀತಿಯಲ್ಲಿ ಬಂದು ಕೂತ್ಕೋಬೇಕು, ಕರೆಕ್ಟಾ? ಅವಾಗ ಏನ್ ಮಾಡ್ತೀವಿ ನಾವು? ತಲೆ ಕೆಡಿಸ್ಕೊಳ್ಳೋ, ಆರಾಧನೆ ಎಲ್ಲ ಚೆನ್ನಾಗಿ ನಡೆಯುತ್ತೆ. ಆತ ಒಂದು ಪಾಸ್ಟರ್ ರೀತಿಯಲ್ಲಿ ಬರಬೇಕು, ಇಲ್ಲ ಒಂದು ಪ್ರವಾದನೆಗಳನ್ನು ಹೇಳಬೇಕು, ಇಲ್ಲ ನಮ್ಮ ಮಧ್ಯದಲ್ಲಿ ಅನ್ಯ ಭಾಷೆಗಳನ್ನು ಮಾತಾಡಬೇಕು. ನಾವೇನ್ ಮಾಡ್ತೇವೆ? ಆರಾಮಾಗಿ. ಅಂದ್ರೆ ನಾವ್ ಯಾವ ರೀತಿ ಇದೀವೋ ಅವ್ರನ್ನ ಹೇಗಿರ್ಬೇಕು? ಸೈತಾನನು ಅದೇ ರೀತಿಯಾಗಿ ಏನ್ ಮಾಡಿದಾನಂತೆ? ದೇವದೂತನ ರೀತಿಯಲ್ಲಿ ಏನಾಗಿದ್ದಾನೆ? ವೇಷವನ್ನ ಹಾಕಿಕೊಂಡಿದ್ದಾನೆ. ಅದನ್ನ ಕಂಡುಹಿಡಿಬೇಕಾಗಿರೋ ಕೆಲಸ ನಮ್ಮದು. ಆತನ ಆಯುಧಗಳಲ್ಲಿ ಅದೊಂದು. ಹೇಗೆ ಮರಳುಗೊಳಿಸ್ತಾನೆ ನಮ್ಮನ್ನ? ನಾವು ಸೈತಾನನಿಗೆ ಕಲರ್ ಪೆನ್ಸಿಲ್ ಅಲ್ಲಿ ಹಾಕ್ಬಿಟ್ಟು ಏನ್ ಮಾಡ್ತೇವೆ? ಫುಲ್ ಫಸ್ಟ್ ಡಾರ್ಕ್ ಕಲರ್ ಅಲ್ಲಿ ತೋರಿಸ್ಬಿಡ್ತೇವೆ. ಮುಂಚೆ ಸೈತಾನನಿಗೆ ಆ ಒಂದು ಇತ್ತು, ಆ ಒಂದು ಪ್ರಭಾವ ಇತ್ತು. ಕಳ್ಕೊಂಡ ಮೇಲೂ ಈಗ ಒಂದು ವೇಷವನ್ನು ಹಾಕೊಂಡ್ ಬರ್ತಿದ್ದಾನೆ. ಮತ್ತೇನು, ಈಗಲೂ ದೇವದೂತನ ವೇಷವನ್ನೇ ಹಾಕೊಂಡು ಆತನು ಬರ್ತಾ ಇದ್ದಾನೆ. 2ನೇ ಥೆಸಲೋನಿಕ 2ನೇ ಅಧ್ಯಾಯ 9ನೇ ವಚನ. 2 ಥೆಸಲೋನಿಕ 2ನೇ ಅಧ್ಯಾಯ 9ನೇ ವಚನ.
ನಾವು
2 ಥೆಸಲೋನಿಕ 2ನೇ ಅಧ್ಯಾಯ 9ನೇ ವಚನ.
ಆ ಅಧರ್ಮ ಸ್ವರೂಪದ ಪ್ರತ್ಯಕ್ಷತೆ ಸೈತಾನನ
ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕೆ ಅನುಗುಣವಾಗಿರುವುದು, ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿಯ ಎಲ್ಲಾ ವಂಚನೆಯಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿರುವವರಿಗೋಸ್ಕರವಾಗಿ ಸಂಭವಿಸುವುದು.
ಅದು ಮೋಸಗೊಳಿಸುವ ಸಕಲ
ನಾಶನ ಮಾರ್ಗದಲ್ಲಿ ಯಾರಿದಾರೋ ಅವರಿಗೋಸ್ಕರವಾಗಿ ಸೈತಾನನ ಬಳಿ ಇರುವ ಆಯುಧಗಳೇನೆಂದ್ರೆ, ಆತನು ಏನ್ ಮಾಡ್ತಾ ಇದ್ದಾನಂತೆ? ಅದ್ಭುತಗಳನ್ನ, ಸೂಚಕ ಕಾರ್ಯಗಳನ್ನ, ಮಹತ್ ಕಾರ್ಯಗಳನ್ನ ಆತನು ಏನ್ ಮಾಡ್ತಿದ್ದಾನೆ? ಆತನು ಮಾಡ್ತಾ ಇದ್ದಾನೆ.
ಆದರೆ ಅವುಗಳೇನಂತೆ? ವಂಚನೆಯಿಂದ ಕೂಡಿರುವಂಥದ್ದು. ಒಂದು ಇವತ್ತು ನನಗೆ ಒಂದು ಅದ್ಭುತ ನಡೆದರೆ ಅದು ನನ್ನ ಅಭಿವೃದ್ಧಿಗೋಸ್ಕರವಾಗಿ ಇರಬೇಕು. ಆದರೆ ಸೈತಾನನ ಮೂಲಕವಾಗಿ ನಡೆಯುವ ಒಂದು ಅದ್ಭುತವು, ಮಹತ್ಕಾರ್ಯವು, ಸೂಚಕ ಕಾರ್ಯವು ಯಾವುದಕ್ಕೋಸ್ಕರವಾಗಂತೆ? ನನ್ನನ್ನು ನಾಶಪಡಿಸಲಿಕ್ಕೋಸ್ಕರವಾಗಿ, ನನ್ನನ್ನು ವಂಚಿಸಲಿಕ್ಕೋಸ್ಕರವಾಗಿ. ಸೈತಾನನು ಸಹ ಏನ್ ಮಾಡ್ತಾ ಇದ್ದಾನೆ? ಅದ್ಭುತಗಳನ್ನ ಮಾಡ್ತಾ ಇದ್ದಾನೆ. ಮಾರ್ಕನ ಬರೆದ ಸುವಾರ್ತೆ 4ನೇ ಅಧ್ಯಾಯ 15ನೇ ವಚನ.
ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರಲ್ಲಿ
ಕೂಡಲೇ ಸೈತಾನನು ಬಂದು ಅವರಲ್ಲಿ ಬಿತ್ತಿದ್ದ ವಾಕ್ಯವನ್ನ ತೆಗೆದು ಬಿಡುತ್ತಾನೆ.
ಬಿಡುತ್ತಾನೆ.
ಸಾಕು, ಹಲ್ಲೆಲೂಯಾ. ಈ ಭಾಗವು ಸಹ ನಮಗೆ ಗೊತ್ತಿದೆ. ಬಿತ್ತುವವನು ಏನ್ ಮಾಡ್ತಿದ್ದಾನೆ? ಬೀಜವನ್ನ ಬಿತ್ತುತ್ತಾ ಇದ್ದಾನೆ. ಅಂದ್ರೆ ಸುವಾರ್ತೆ ಸಾರುವವರು ತಮ್ಮ ಸುವಾರ್ತೆಯನ್ನು ಏನ್ ಮಾಡ್ತಾ ಇದ್ದಾರೆ? ಸಾರ್ತಲೇ ಇದ್ದಾರೆ. ಸಭೆಯಲ್ಲಿ ಸಂದೇಶಗಳನ್ನು ಕೊಡ್ತಿರ್ಬೋದು, ಅಥವಾ ಸುವಾರ್ತಿಕರಾಗಿ ಅವರೇ ಸುವಾರ್ತೆಗಳನ್ನ ಸಾರ್ತಾ ಇರ್ಬೋದು, ಇಲ್ಲ ನಾವು ಮಾಧ್ಯಮಗಳಲ್ಲಿ ನಾವು ಸುವಾರ್ತೆಗಳನ್ನ ಕೇಳ್ತಾ ಇರ್ಬೋದು. ಸುವಾರ್ತೆ ಅಂತ ಏನ್ ಮಾಡ್ತಾ ಇದೆ? 24 ಗಂಟೆ ಇಂಟು 7 ಬಿತ್ತಲ್ಪಡ್ತಾನೆ ಇದೆ. ಆದರೆ ಸೈತಾನನ್ ಏನ್ ಮಾಡ್ತಿದ್ದಾನಂತೆ? ಕೇಳಿದ ಕೂಡಲೇ ಬಿತ್ತಿದ ವಾಕ್ಯವನ್ನು ಏನ್ ಮಾಡ್ತಿದ್ದಾನೆ ಸೈತಾನನು? ತಕ್ಷಣ. ಈಗ ಕೇಳಿದ್ವಿ, ಕೇಳಿದ ಕೂಡಲೇ ನಮ್ಮ ಹೃದಯದಿಂದ ಏನ್ ಮಾಡ್ತಿದ್ದಾರೆ? ಆತನಿಗೆ ಅಷ್ಟು ಪವರ್ ಇದೆ. ನಾವೇನ್ ಮಾಡ್ತೀವಿ ಅಂದ್ರೆ, ಈಗ ಬರ್ದಿಟ್ಕೊಂಡು ಪೇಪರಲ್ಲಿ ವಾಕ್ಯ ಎಲ್ಲ ಕೇಳೋದಿಲ್ಲ. ಏನ್ ಮಾಡ್ತಾರೆ ಅಂದ್ರೆ ಜಸ್ಟ್ ರೆಫರೆನ್ಸ್ ಹೇಳಿದ ತಕ್ಷಣ ಏನ್ ಮಾಡೋದು? ಬರ್ಕೊಂಡು ಕುತ್ಕೊಳ್ಳೋದು. ಅವ್ರೇನ್ ಮಾಡ್ತಾರೆ, ಹೊಸ ರೆಫರೆನ್ಸ್ ಬಂದ ತಕ್ಷಣ ಮತ್ತೆ ರೆಫರೆನ್ಸ್ ಬರ್ಕೊಳ್ಳೋದು. ಎಲ್ಲಿ ಓದೋಣ, ಎಲ್ಲಿ ಓದೋಣ ಇದನ್ನ? ಮನೆಗೆ ಹೋದ್ಮೇಲೆ ನಾವು ಧ್ಯಾನ ಮಾಡೋಣ ಇದನ್ನ. ನಿಜನಾ? ಅಷ್ಟು ಟೈಮು ಸೈತಾನನು ನಮಗೆ ಕೊಡ್ತಾ ಇಲ್ಲ. ಬಿತ್ತಲ್ಪಟ್ಟ ತಕ್ಷಣ, ಕೇಳಲ್ಪಟ್ಟ ತಕ್ಷಣ ಸೈತಾನ ಏನ್ ಮಾಡ್ತಿದ್ದಾನೆ? ಬಿದ್ದ ಸ್ಥಳದಿಂದ ಅದನ್ನ ಅವಕಾಶ ಕೊಡ್ತಿಲ್ಲ, ಅದು ಬೇರೂರ್ಲಿಕ್ಕೆ ಅವಕಾಶವನ್ನೇ ಕೊಡ್ತಾ ಇಲ್ಲ ಸೈತಾನನು. ಸೈತಾನನಿಗೆ ನಾವು ಸಭೆಗೆ ಬರೋದ್ರಿಂದ ನಷ್ಟವೇನು ಸಭೆ ಸೈತಾನನಿಗಿಲ್ಲ. ಇವತ್ತು ನಾನು ಕೆಲಸವನ್ನು ಬಿಟ್ಟು, ನನ್ನ ಪ್ರಯಾಣಗಳನ್ನು ಬಿಟ್ಟು ಸಭೆಗೆ ಬಂದ ತಕ್ಷಣ ಸೈತಾನಿಗೆ ಲಾಸ್ ಏನು ಇಲ್ಲ. ಎಲ್ಲಿ ಲಾಸ್ ಅಂದ್ರೆ ಬಿತ್ತಲ್ಪಟ್ಟ ವಾಕ್ಯವು ಹೃದಯದಲ್ಲಿದ್ರೆ ಮಾತ್ರ ಲಾಸ್. ಇಲ್ಲ ಅಂದ್ರೆ ನಾನು 100 ವರ್ಷ ಬಂದು ಕೂತೆದ್ದೋದ್ರು ಸೈತಾನಿಗೇನು ಆತನಿಗೆ ನಷ್ಟನೇ ಇಲ್ಲ. ಹೋದ್ರೆ ಎಲ್ಲಿ ಹೋಗಿದ್ರೆ ಏನಾರ ಇಟ್ಕೊಂಬಂದ್ರೆ ಹೃದಯದಲ್ಲಿ ಮಾತ್ರ ಲಾಸ್ ಯಾರಿಗಾಗತ್ತೆ? ಸೈತಾನಿಗೆ ಲಾಸ್. ಇಲ್ಲ ಅಂದ್ರೆ ಸೈತಾನಿಗೆ ತೊಂದರೆ ಏನಿಲ್ಲ. ನಮ್ಮಂಥವ್ರು ಎಷ್ಟು ಜನ ಇದ್ರು ಸೈತಾನನಿಗೆ ಲಾಭ, ಇವ್ರು ನಮ್ಮ ಬಗ್ಗೆ ಏನ್ ಮಾಡಂಗಿಲ್ಲ, ಎಕ್ಸ್ಟ್ರಾ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ. ಅವರ ಹೃದಯದಲ್ಲಿ ಏನು ಇಟ್ಕೊಂಡೇನು ಬರಲ್ಲ. ಹೆಂಗ್ ಹೋಗಿದಾರೋ ಹೆಂಗೋಗಿದ್ದಾರೆ ಹಂಗೇ ಬರ್ತಾರೆ. ನಮ್ಮ ಹೃದಯದಲ್ಲಿ ಬಿತ್ತಲ್ಪಡುವ ಸುವಾರ್ತೆಯು ಅದು ನಿಲ್ಲದಂತೆ, ಅದು ನೆಡಲ್ಪಡದಂತೆ ಸೈತಾನನು ತಕ್ಷಣವೇ ಏನ್ ಮಾಡ್ತಾನಂತೆ, ಅದನ್ನ ತೆಗೆದು ಹಾಕಿಬಿಡ್ತಾನೆ. ಅವಕಾಶ ಇಲ್ಲ. ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಂಡು ಅವಕಾಶನೇ ಇಲ್ಲ. ಬಿತ್ತಲ್ಪಟ್ಟ ತಕ್ಷಣ ನಮಗೆ ಅಂದ್ರೆ ಈ ಮಧ್ಯದಲ್ಲಿ ನಮಗೆ ಎಷ್ಟು ಸ್ಪೇಸ್ ಇದೆ, ಎಷ್ಟು ಚಾನ್ಸ್ ಇದೆ ಕೇಳಿ, ಅರ್ಥ ಆಗ್ತಿದ್ಯಾ? ನಾವು ಆ ವಾಕ್ಯವನ್ನ ದೃಢವಾಗಿ ಇಟ್ಕೊಳ್ಳಲಿಕ್ಕೆ, ನಮ್ಮ ಹೃದಯದಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಳಲಿಕ್ಕೆ ನಮಗೆ ತುಂಬಾ ಟೈಮು ಇಲ್ಲ. ಬಿತ್ತಲ್ಪಟ್ಟ ಕೂಡಲೇ ಸೈತಾನನ ಕೈ ಹಾಕ್ತಾ ಇದ್ದಾನೆ. ಅಂದ್ರೆ ಇಷ್ಟರ ಒಳಗಾಗಿನ ಕೆಲಸ ಯಾರು ಮಾಡಬೇಕು? ನಾವು ಮಾಡ್ಬೇಕು. ನಾವು ಮನೆಗೆ ಹೋಗಿ ಮಾಡೋಣ, ಇಲ್ಲ ಮತ್ತೊಂದು ಮುಂದಿನ ವಾರ ತನಕ ಟೈಮ್ ಇದೆ, ನೆಕ್ಸ್ಟ್ ಮೆಸೇಜ್ವರೆಗೂ ನಾವು ಕಾಯೋಣ. ಅಷ್ಟು ಟೈಮ್ ಸೈತಾನ್ ನಮಗೆ ಕೊಡೋದೇ ಇಲ್ಲ. ಆತನ ಆಯುಧದಲ್ಲಿ ಒಂದಿದೆ, ನಾವು ಕೇಳಲ್ಪಟ್ಟ ಸುವಾರ್ತೆ, ನಾವು ಕೇಳಲ್ಪಟ್ಟ ವಾಕ್ಯ ಭಾಗಗಳು ನಮ್ಮ ಹೃದಯದಲ್ಲಿ ನೆಡಲ್ಪಡದಂತೆ ಸೈತಾನ್ ಏನ್ ಮಾಡ್ತಿದ್ದಾನೆ? ತಕ್ಷಣವೇ ಕೂಡಲೇ ಅದನ್ನು ಆತನು ತೆಗೆದು ಹಾಕ್ತಾ ಇದ್ದಾನೆ. ಲೂಕನ ಬರೆದ ಸುವಾರ್ತೆ 13ನೇ ಅಧ್ಯಾಯ 16ನೇ ವಚನ.
ಹಾಗಾದರೆ 18 ವರ್ಷಗಳ
ಹಾಗಾದರೆ 18 ವರ್ಷಗಳ ತನಕ ಸೈತಾನನು ಕಟ್ಟಿಹಾಕಿದ್ದವಳು ಅಬ್ರಹಾಮನ ವಂಶದವಳು ಆಗಿರುವ ಈಕೆಯನ್ನು ಸಬ್ಬತ್ ದಿನದಲ್ಲಿ
ಸೈತಾನನು ಕಟ್ಟಿಹಾಕಿದ್ದವಳು ಅಬ್ರಹಾಮನ ವಂಶದವಳು ಆಗಿರುವ ಈಕೆಯನ್ನು ಸಬ್ಬತ್ ದಿನದಲ್ಲಿ ಈ ಕಟ್ಟಿನೊಳಗಿಂದ
ಸಾಕು. ಎಷ್ಟು ವರ್ಷಗಳಿಂದ? 18 ವರ್ಷಗಳಿಂದ ಈ ಒಂದು ಸ್ತ್ರೀಯನ್ನ ಸೈತಾನ ಏನ್ ಮಾಡಿದ್ದಾನೆ? ಕಟ್ಟಿ ಹಾಕಿದ್ದಾನೆ. ಆದ್ರೆ ಈಕೆ ಯಾರು? ಅಬ್ರಹಾಮನ ವಂಶದವಳು. ನಮ್ಮನ್ನು ಸಹ ಸೈತಾನ ಏನ್ ಮಾಡ್ತಾನಂದ್ರೆ ಕಟ್ಟಿ ಹಾಕಿಬಿಡ್ತಾನೆ, ಅನಾರೋಗ್ಯದಲ್ಲಿ ಬೀಳಿಸಿಬಿಡ್ತಾನೆ, ಅಸ್ವಸ್ಥತೆಯಲ್ಲಿ ಬೀಳಿಸಿಬಿಡ್ತಾನೆ. ನಮಗೆ ಫಸ್ಟ್ ಅನಾರೋಗ್ಯ ಬಂದ ತಕ್ಷಣ ನಾವು ಸ್ಕಿಪ್ ಮಾಡೋ ಕೆಲಸ ಏನಂದ್ರೆ, ಕೆಲಸಕ್ಕೆ ಹೋಗ್ತೇವೆ, ಎಲ್ಲಿಗೆ ಬರಲ್ಲ? ಚರ್ಚಿಗೆ ಬರಲ್ಲ. ಸ್ಕೂಲಿಗೆ ಹೋಗ್ತೇವೆ, ಕಾಲೇಜಿಗೆ ಹೋಗ್ತೇವೆ, ಆಫೀಸಿಗೆ ಹೋಗ್ತೇವೆ, ಎಲ್ಲ ಮಾಡ್ತೇವೆ. ಹುಷಾರಿಲ್ಲ ಅಂದ್ರೆ ಜ್ವರ ಹಿಡ್ಕೊಂಡು ಹೋಗ್ತೇವೆ. ಕೇಳಿದ್ರೆ ಏನ್ ಮಾಡಲ್ಲಪ್ಪ, ನಮಗೆ ರಜಾ ಕೊಟ್ಟಿಲ್ಲ, ನಮಗೆ ಡೆಡ್ ಲೈನ್ ಇದೆ, ಡೆಲಿವರಿ ಕೊಡ್ಬೇಕಿಲ್ಲ, ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಎಲ್ಲಿಗೆ ಬರಲ್ಲ? ಯಾಕಂದ್ರೆ ಅವತ್ತೇನ್ ಮಾಡ್ಬೇಕು? ರೆಸ್ಟ್ ತಗೊಳ್ಬೇಕು. ಡಾಕ್ಟರ್ ಸಿಗೋದು ಇವತ್ತು ಮಧ್ಯಾಹ್ನವರೆಗೂ ಡಾಕ್ಟ್ರು ಇರ್ತಾರೆ, 1 ಗಂಟೆವರೆಗೂ. 1 ಗಂಟೆವರೆಗೂ ಚರ್ಚ್ ಇರುತ್ತಾ? ಅಲ್ಲಿ ಮುಗಿದ ತಕ್ಷಣ ಇಲ್ಲೂ ಏನಾಗತ್ತೆ? ಇಲ್ಲೂ ಮುಗಿದೋಗುತ್ತೆ. ಸೈತಾನನು ಇಂಥ ಒಂದು ಕಟ್ಟುಗಳಲ್ಲಿ ನಮ್ಮನ್ನ ಬ್ಯುಸಿ ಮಾಡ್ಬಿಡ್ತಾರೆ. 18 ವರ್ಷಗಳ ಕಾಲ ಈ ಸ್ತ್ರೀ ಏನ್ ಮಾಡಲ್ಪಟ್ಟಿದ್ದಾಳೆ? ಸೈತಾನನ ಕಟ್ಟುಗಳಲ್ಲಿ ಇದ್ದಾಳೆ. ಇಂಥ ಅನೇಕ ಆಯುಧಗಳನ್ನ ಸೈತಾನನು ಇಟ್ಕೊಂಡಿದ್ದಾನೆ. ಇಷ್ಟೆಲ್ಲ ಅನೇಕ ಆಯುಧಗಳನ್ನು ಸೈತಾನ ಇಟ್ಕೊಂಡಿದ್ದಾನೆ. ಪೇತ್ರನ ವಿಷಯದಲ್ಲಿ ನೋಡ್ತೇವೆ, ಯೇಸು ಕ್ರಿಸ್ತನು ಹೇಳ್ತಾನೆ, ನಿನ್ನನ್ನ ಗೋಧಿಯನ್ನ ಏನ್ ಮಾಡಂತೆ, ಗೋಧಿಯನ್ನ ಗೋಧಿನ ಅದನ್ನು ತೂರೋ ರೀತಿಯಲ್ಲಿ ತೂರ್ಲಿಕ್ಕೋಸ್ಕರವಾಗಿ ಸೈತಾನ್ ಏನ್ ಮಾಡಿದಾನೆ? ತಂದೆ ಆದ ದೇವರ ಬಳಿಯಲ್ಲಿ ಹೋಗಿ ಪರ್ಮಿಷನ್ ಅನ್ನ ಕೇಳಿದಾನೆ. ನಾನೇನ್ ಮಾಡ್ತೇನೆ ಪೇತ್ರನ, ಈ ರಾತ್ರಿಯಲ್ಲಿ ಗೋಧಿಯನ್ನ ತೂರುವ ರೀತಿಯಲ್ಲಿ ನಾನು ತೂರು ಬಿಡ್ತೇನೆ. ಯೋಬನ ಕುರಿತಾಗಿ ಹೋಗ್ತಾನೆ. ಯೋಬನ ಜೀವಕ್ಕೆ ಬಿಟ್ಟು ಇನ್ನೆಲ್ಲದಕ್ಕೂ ದೇವರೇನ್ ಮಾಡಿದ್ದಾರೆ? ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ನಾವು ಇಲ್ಲಿ ಇವೆಲ್ಲವುಗಳನ್ನ ತಪ್ಪಿಸಿಕೊಂಡ್ರು, ಇಲ್ಲಿರುವ ಆಯುಧಗಳನ್ನ ತಪ್ಪಿಸಿಕೊಂಡ್ರು, ಸ್ವತಃ ಸೈತಾನನೇ ನಾನೆಲ್ಲ ನನ್ನ ಆತ್ಮದಲ್ಲಿ ತುಂಬಾ ಗಟ್ಟಿಯಾಗಿದ್ದು ಎಲ್ಲವನ್ನ ಕಟ್ಟಿಕೊಂಡು ಎಲ್ಲದಲ್ಲೂ ಸೈತಾನನ್ನು ದೂರವಾಗಿಟ್ಟುಕೊಂಡು ನಾನು ಬದುಕಿ ಬಾಳಿದ ಮೇಲೆ ಸೈತಾನಿಗೆ ಎಲ್ಲಿ ಹೋಗ್ತಾ ಇದ್ದಾನೆ? ಅದನ್ನು ಆಯುಧನೇ. ಹೋಗಿ ದೇವರ ಬಳಿಯಲ್ಲಿ ಏನ್ ಮಾಡ್ತಾರೆ? ಚಾಲೆಂಜ್ ಮಾಡೋದು. ಯೋಬನ ಬಳಿ ಪಕ್ಷದಲ್ಲಿ ಹೇಳ್ತಾರೆ, ನೀನು ಯೋಬನಿಗೆ ಎಲ್ಲವನ್ನು ಕೊಟ್ಟಿದ್ದೀಯ, ಅದಕ್ಕೆ ಯೋಬ ಹೇಗಿದ್ದಾನೆ? ಹೇಗಿದ್ದಾನೆ? ನಿನ್ನಲ್ಲಿ ಇನ್ನೂ ನೀತಿವಂತನಾಗಿ ಯಾಕಿದ್ದಾನೆ ಯೋಬ? ನೀನು ಅವನಿಗೆ ಏನ್ ಮಾಡಿದ್ಯಾ? ಎಲ್ಲ ಕೊಟ್ಟಿದ್ಯಾ, ಅದಕ್ಕೆ ಯೋಬನ್ ಏನ್ ಮಾಡಿದ್ದಾನೆ? ಈಗ ಇದನ್ನು ಯಾರು ಪ್ರೂವ್ ಮಾಡ್ಕೋಬೇಕೀಗ? ಪ್ರೂವ್ ಯಾರು ಮಾಡ್ಬೇಕು? ದೇವರು ಪ್ರೂವ್ ಮಾಡ್ಕೋಬೇಕು. ಇಲ್ಲ ಇಲ್ಲ, ನಾನು ಕೊಟ್ಟಿದ್ರ ಪಕ್ಷದಲ್ಲಿ ಯೋಬನಿಗೆ ಸಂಬಂಧ ಇಲ್ಲ, ಯೋಬನ ಆತ್ಮಿಕತೆಗೂ ನಾನು ಕೊಟ್ಟ ಆಸ್ತಿ ಪಾಸ್ತಿಗಳು ಸಂಬಂಧ ಇಲ್ಲ, ಅದು ಇದ್ರು ಇಲ್ಲಿದ್ರು ಯೋಬ ಹೇಗಿರ್ತಾನೆ? ನೀತಿವಂತನಾಗೇ ಇರ್ತಾನೆ ಎಂಬುದಾಗಿ ಯಾರು ತೋರಿಸ್ಕೋಬೇಕೀಗ? ಅದಕ್ಕೆ ಏನ್ ಮಾಡಿದ್ದಾರೆ ದೇವರು? ಸರಿ ಹೋಗಪ್ಪ. ಏನ್ ಮಾಡಿದ್ದಾನೆ ಸೈತಾನನು ಬಂದು ಒಂದೇ ದಿನದಲ್ಲಿ ಸಕಲವನ್ನ ಯೋಬನಿಂದ ತೆಗೆದಾಕ್ಬಿಟ್ಟಿದ್ದಾನೆ. ಯೇಸು ಕ್ರಿಸ್ತನು ಪೇತ್ರನ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ತಾನೆ, ತನ್ನ ನಂಬಿಕೆ ಮಾತ್ರ ಏನಾಗಬಾರದು, ನಂಬಿಕೆಯನ್ನು ಕಳ್ಕೊಳ್ಳದಂತೆ ನಾನು ನನ್ನ ತಂದೆ ಬಳಿ ನಾನೇನ್ ಮಾಡಿದ್ದೇನೆ? ಪ್ರಾರ್ಥನೆ ಮಾಡಿದ್ದೇನೆ. ಆದರೂ ಪೇತ್ರನು 3 ಸಲ ಏನ್ ಮಾಡ್ತಾನೆ? ಏನ್ ಮಾಡಿದ್ದಾನೆ? ಹೇಳ್ತಾನೆ, ನೀನು ಕೋಳಿ ಕೂಗುವುದಕ್ಕಿಂತ ಮುಂಚೆ 3 ಬಾರಿ ನಾನು ಯಾರು ನಿನಗೆ ಗೊತ್ತಿಲ್ಲ ಎಂಬುದಾಗಿ ನೀನೇನ್ ಮಾಡ್ತೀಯಾ? ಹೇಳ್ತೀಯಾ. ಪೇತ್ರನು ಹೇಳಿದಾನೆ. ಅದನ್ನೇ ಇವನು ಸೈತಾನನ್ ಏನ್ ಮಾಡಿದ್ದು? ಕೇಳ್ಕೊಂಡಿದ್ದು. ಈ ಕೋಳಿ ಕೂಗೋದು ತಂದೆಯಾದ ಯೇಸು ಕ್ರಿಸ್ತನು ಏನ್ ಮಾಡಿದ್ದು? ಒಂದು ಪ್ರಾರ್ಥನೆ ಮಾಡಿ ಒಂದು ಗುರುತಾಗ ಆತನ ಇಡಿಸ್ಕೊಂಡಿದ್ದು. ಏನಂದ್ರೆ ಪೇತ್ರನ ನಂಬಿಕೆ ಜೀವಿತ ಏನಾಗಿ ಹೋಗ್ತಿತ್ತೋ ಗೊತ್ತಿಲ್ಲ. ಪೇತ್ರ ಹೇಳ್ತಾನೆ, ನೀನು ತಿರುಗಿ ಬಂದ ಮೇಲೆ, ನಂಬಿಕೆ ಜೀವಿತಕ್ಕೆ ತಿರುಗಿ ಬಂದ ಮೇಲೆ ನೀನೇನ್ ಮಾಡು? ಮತ್ತೊಬ್ಬರಿಗೋಸ್ಕರವಾಗಿ ನೀನು ಪ್ರಾರ್ಥನೆಯನ್ನ ಮಾಡು. ಯಾಕಂದ್ರೆ ಈ ರೀತಿಯಾಗಿ ನಾವೆಲ್ಲವನ್ನ ನನ್ನ ಜೀವಿತವನ್ನ ನೀತಿವಂತನಾಗಿ ಕಟ್ಟಿಕೊಂಡ ಮೇಲೂ ಸೈತಾನನ ಬಳಿ ಒಂದು ಆಯುಧ ಉಳಿದಿದೆ. ಅದನ್ನು ಸಹ ನಾವೇನ್ ಮಾಡ್ಬೇಕು? ಅರ್ಥಕೊಳ್ಬೇಕು. ಸುಳ್ಳಿಂದ ಆರಂಭ ಮಾಡಿ ತಂದೆ ಆದ ಬಳಿಗೆ ಹೋಗಿ ನಮ್ಮ ಕುರಿತಾಗಿ ಪರ್ಮಿಷನ್ ಅನ್ನ ಆತನು ಕೇಳ್ತಾನೆ. ಕೊನೆಯಾಗಿ ಒಂದು ವಚನ ಓದಿ ಮುಗಿಸ್ಕೊಳ್ಳೋಣ. ಯಾಕೋಬನ ಪತ್ರಿಕೆ 4ನೇ 7ನೇ ವಚನ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಹಾಲೆಲೂಯ. ಏನ್ ಮಾಡ್ಬೇಕಂತೆ? ಅಳೋದು ಅಲ್ಲ, ಪ್ರೇಯರ್ ರಿಕ್ವೆಸ್ಟ್ಗಳು ಇಡೋದಲ್ಲ, ಸೈತಾನನ್ನ ಎದುರಿಸಿರಿ, ಹೆದರಿಸಿರಿ ಅಲ್ಲ, ಎದುರಿಸಿರಿ. ಅಂದ್ರೆ ಏನ್ ಮಾಡ್ರಿ? ಫೈಟ್ ಬ್ಯಾಕ್ ಮಾಡಿ. ಆತನ ಎದುರುಗಡೆ ನೀವೇನ್ ಮಾಡ್ರಿ? ನಿಲ್ರಿ. ಆತನ ಎದುರುಗಡೆ ಆತನು ಆಯುಧಗಳನ್ನು ತೆಗೆದುಕೊಂಡು ಬಂದ್ರೆ ನೀವು ಸಹ ನಿಮ್ಮ ಆಯುಧಗಳನ್ನು ತೆಗೆದುಕೊಂಡು ಬನ್ರಿ. ಆತನ ಮುಂದೆ ನಿಲ್ರಿ. ದೇವರಿಗೆ ಒಳಪಟ್ಟೆನು ಎಂಬುದ ಒಂದು ಆಯುಧವನ್ನು ನೀವು ಅಲ್ಲಿ ತೋರಿಸ್ರಿ. ಸೈತಾನ ಏನ್ ಮಾಡ್ತಾನೆ? ಅವನು ಓಡಿ ಹೋಗ್ತಾನೆ. ಆತನು ಸಕಲ ಆಯುಧೊಟ್ಟಿಗೆ ಬಂದು ನಿಲ್ಲುವಾಗ ನಾವು ಬರಿಗೈಲಿ ನಿಂತ್ರೆ ಆತನ ಮುಂದೆ ಆಗೋದು ಇಲ್ಲ. ನಮಗೆ ವಾಕ್ಯ ಗೊತ್ತಿದೆ ಬ್ರದರ್ ಅಂದ್ರೆ ಆತನಿಗೆ ನನಗಿಂತಲೂ ಹೆಚ್ಚಾಗಿ ಗೊತ್ತಿದೆ. ಆತನು ಎಲ್ಲವನ್ನು ಇಟ್ಟುಕೊಂಡಿದ್ದಾನೆ. ಆತನಲ್ಲಿ ಏನಿಲ್ಲ ಅಂದ್ರೆ ನಂಬಿಕೆಗೆ ತಕ್ಕ ಕ್ರಿಯೆಗಳು ಆತನಲ್ಲಿ ಮಾತ್ರ ಇಲ್ಲ. ನಮ್ಮಲ್ಲಿರುವ ಕ್ರಿಯೆಗಳನ್ನ, ನಂಬಿಕೆಗಳನ್ನ ಆತನಲ್ಲಿ ತೋರಿಸಿ ಯಾರನ್ನ ಓಡಿಸ್ರಿ? ಸೈತಾನನ ನೀವು ಎದುರಿಸುವಾಗ ಯಾರು ಓಡೋಗ್ತಾ ಇದ್ದಾರೆ? ಸೈತಾನನೇ ನಮ್ಮನ್ನ ಬಿಟ್ಟು ಆತನು ಓಡಿ ಹೋಗ್ತಾ ಇದ್ದಾನೆ. ಆತನಿಗೆ ಏನೆಲ್ಲ ಹೆಸರುಗಳಿರಬಹುದು, ಆದರೆ ನಾವು ಆತನ ಮುಂದೆ ನಿಲ್ಲುವಾಗ, ನಾವು ನಮ್ಮ ತಂದೆಯಾದ ದೇವರ ಆತ್ಮನ ಪ್ರಕಾರವಾಗಿ ನಾವಲ್ಲಿ ನಿಲ್ಲುವಾಗ ಸೈತಾನನು ಆತನು ಓಡಿ ಹೋಗ್ತಾ ಇದ್ದಾನೆ.